ಮೇಲೆ ಆಸರಿರುವ ನಮ್ಮನ್ನೆಲ್ಲ ಕೂಡಿಸಿ ಜಾಗೃತಿ ಮಾಡ್ತಾ ಇದ್ದಾರೆ ಅಂತ ಅಲ್ವಾ? ನಿಮ್ಗೆ ಅನ್ಸಿಲ್ವಾ? ಯಾಕೆ ಇದೆಲ್ಲ ಜಾಗೃತಿ ಕಾರ್ಯಕ್ರಮ ಮಾಡೋದಾಯ್ತು, ನಮ್ಗೆ ಯಾಕೆ ಕರಿತಿದ್ದಾರೆ ಅಂತ ನಿಮ್ಗೆ ಅನ್ಕೊಂಡ ಅನ್ಸಿಲ್ವಾ ನಿಮ್ಗೆ ಮಕ್ಕಳಿಗೆ? ಹಾ ಹಾ ಯಾವುದೋ ನಮ್ಗೆ ಫಿಫ್ಟೀನ್ತ್ ಆಗಸ್ಟ್ ಕರೀತಾರೆ, ಟ್ವೆಂಟಿ ಸಿಕ್ಸ್ತ್ ಜನವರಿಗೆ ಕರೀತಾರೆ, ಬೇರೆ ಏನೋ ಒಂದು ಟೀಚರ್ಸ್ ಡೇ, ಚಿಲ್ಡ್ರನ್ಸ್ ಡೇ ಎಲ್ಲ ಕರೀತಾರೆ. ಆದ್ರೆ ಇವತ್ತು dengue ನ ಬಗ್ಗೆ ನಮ್ಗೆ ನಮ್ಗೆ ಯಾಕೆ ಕರೀತಿದ್ದಾರೆ ಅಂತ ನಿಮ್ಗೆ ಒಂದು ಕ್ವಶನ್ ಇರ್ಬೋದು. ಯಾಕಂದ್ರೆ ಮಕ್ಕಳಂದ್ರೆ ನಿಮ್ಗೆ ಯಾವ್ದೋ ಒಂದು ವಿಷಯ ಹೇಳಿದ್ರು, ನಿಮ್ಮ ಟೀಚರೇ ಹೇಳಿದ್ರು ಕ್ವಶನ್ ಎಲ್ಲ ಕೇಳ್ತೀರಾ? ಕೇಳ್ತೀರಾ ಎಲ್ಲರೂ? ಏನ್ ಹೇಳಿದ್ರೆ ಹಂಗೆ ಒಪ್ತೀರಾ, ಇಲ್ಲ ನಿಮ್ಗೆ ಮನವರಿಕೆ ಆಗಿಲ್ಲ ಅಂದ್ರೆ ಕೇಳ್ತೀರಾ? ಕೇಳ್ತೀರಲ್ವಾ? ಹಾ, ನಿಮ್ಮ ಪಾಠ ಪಾಠ್ಯ ಕ್ರಮದಲ್ಲಿ, ಪಾಠ ಪುಸ್ತಕಗಳಲ್ಲಿ ಆಗ್ಲಿ, ಈ ತರ ಒಂದು ಕಾರ್ಯಕ್ರಮಗಳಾಗ್ಲಿ, ನಿಮ್ಗೆ ಎಲ್ಲ ಒಂದು ವಿಷಯ ನಾವು ಹೇಳ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಹಿನ್ನೆಲೆ ಒಂದು ವಿಷಯ ಕೂಡ ಇರ್ತದೆ. ಯಾಕಂದ್ರೆ ಇವತ್ತು dengue ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ರಾಜ್ಯದಲ್ಲಿನೇ ವಿವಿಧ ಜಿಲ್ಲೆಗಳಲ್ಲಿನೂ ಜಾಸ್ತಿ ಪ್ರಕರಣಗಳು ಆಗ್ತಾ ಇರೋದ್ರಿಂದ, ಈಗ ಮಳೆಗಾಲ ಆಲ್ರೆಡಿ ನಮ್ಗೆ ಶುರು ಆಗಿರೋದ್ರಿಂದ, ಮುಂಗಾರು ಸೀಸನ್ ಅಲ್ಲಿ ಇರೋದ್ರಿಂದ, ಈ ಒಂದು ಸಾಂಕ್ರಾಮಿಕ ರೋಗಗಳು, ನಾವೇನ್ ಕಮ್ಯುನಿಕಬಲ್ ಡಿಸೀಸಸ್ ಅಂತ ನಾವು ಹೇಳ್ತಿದೀವಿ, ಈ ತರ ಒಂದು ಸಾಂಕ್ರಾಮಿಕ ರೋಗಗಳು ಜಾಸ್ತಿ ಹರಡುವ ಒಂದು ಅವಕಾಶ ಈ ಒಂದು ಕ್ಲೈಮೇಟ್ಗೆ, ಈ ಒಂದು ವೆದರ್ಗೆ ನಮಗೆ ಸಿಗ್ತದೆ. ಆ ಕಾರಣದಿಂದ ಇದನ್ನು dengue ವನ್ನು ಈಗ ನಮ್ಮ ಜಿಲ್ಲೆಯಲ್ಲಿ ಡಿ ಎಚ್ ಅವರು ಮಾತಾಡಿದಾಗ ಹೇಳಿದ್ರು, ಮತ್ತೆ ನಮ್ಮ ತಾಲೂಕ್ helth ಆಫೀಸರ್ docter Tanuja ಅವರು ಕೂಡ ಇವತ್ತು ತುಂಬಾ ಸ್ಪಷ್ಟವಾಗಿ ನಿಮಗೆ ಹೇಳ್ತಾ ಇದ್ದರು. ನಾನು ಒಂದೇ ಒಂದು ವಿಷಯ ಮಾತ್ರ ತಮಗೆ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.